ಬೈಲಹೊಂಗಲ ಸಮೀಪದ ಹಾರುಗೊಪ್ಪ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮಲ್ಲಯ್ಯ ಹಾಗೂ ಶ್ರೀ ಗಂಗೆ ಮಾಳಮಾದೇವಿ ಜಾತ್ರಾ ಮಹೋತ್ಸವ ಬುಧವಾರ ದಿನಾಂಕ ಒಂದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರಿಂದ ಎರಡು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರವರೆಗೆ ಜಾತ್ರೆ ಕಾರ್ಯಕ್ರಮ ಜರುಗಿತು. ಬುಧವಾರರಂದು ಹಾರುಗೊಪ್ಪ ಗ್ರಾಮದ ದೇವರ ಆಗಮನ ಮಾಡಿಕೊಳ್ಳಲಾಯಿತು. ಶ್ರೀ ಮಲ್ಲಯ್ಯ ಹಾಗೂ ಶ್ರೀ ಗಂಗೆ ಮಾಳಮ್ಮ ದೇವಿ ದೇವರಿಗೆ ರುದ್ರ ಅಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಬೆಳಗಿನ ಜಾವ ಮಹಾಮಂಗಳಾರತಿ ಕಾರ್ಯಕ್ರಮ ಜರುಗಿತು. ಶ್ರೀ ಮಲ್ಲಯ್ಯ ದೇವಸ್ಥಾನದಲ್ಲಿ ಭಜನೆ ಹಾಗೂ ಡೊಳ್ಳು ಪದ ಹಾಡಿಕೆ ಜರುಗಿತು. ಶ್ರೀ ಚಿದಾನಂದ ಅವಧೂತ ಮಹಾಸ್ವಾಮಿಗಳು ಶ್ರೀ ಸುಕ್ಷೇತ್ರ ಸೋಗಲ ಸ್ವಾಮಿಗಳಿಂದ ನೂತನ ಶ್ರೀ ಮಲ್ಲಯ್ಯ ದೇವರ ಸರಪಳಿ ಕಟ್ಟೆ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿದರು. ನೂತನ ಸರಪಳಿ ಕಟ್ಟೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ಶ್ರೀ ಚಿದಾನಂದ ಮಹಾಸ್ವಾಮಿಗಳು ಗಾಳೇಶ್ವರ ಮಠ ಮಲ್ಲಾಪುರ ನೇಸರಗಿ ನೆರವೇರಿಸಿದರು. ಹಾಗೂ ಗ್ರಾಮದ ಬಾಬಾದವರನ್ನು ಡೊಳ್ಳು ಭಜನೆ ಮೂಲಕ ಶ್ರೀ ಮಲ್ಲಯ್ಯ ದೇವಸ್ಥಾನಕ್ಕೆ ಆಗಮನ ಮಾಡಿಕೊಳ್ಳಲಾಯಿತು. ಬೆಳಗಿನ ಜಾವ ಶ್ರೀ ಮಲ್ಲಯ್ಯ ದೇವರ ವಗ್ಗೆಯಗಳಿಂದ ಸರಪಳಿ ಹರಿಯುವ ಕಾರ್ಯಕ್ರಮ ಜರುಗಿತು. ಶ್ರೀ ಮಲ್ಲಯ್ಯ ದೇವಸ್ಥಾನಕ್ಕೆ ಕಾಣಿಕೆ ನೀಡಿದ ದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಶ್ರೀ ಮಲ್ಲಯ್ಯ ಜಾತ್ರೆಯ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು ಶ್ರೀ ಬಸವರಾಜ ಕೌಜಲಗಿಯವರು ಭಾಗವಹಿಸಿದ್ದರು. ಶ್ರೀ ಕಾರ್ತಿಕ ಬಿ ಪಾಟೀಲ ಸಾಕಿನ್ ಮರಕುಂಬಿ ಅಧ್ಯಕ್ಷರು ಬೆಳಗಾವಿ ಜಿಲ್ಲಾ ಗ್ರಾಮೀಣ ಯುವ ಕಾಂಗ್ರೆಸ್ ಸಮಿತಿ ಜಾತ್ರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾರುಗೊಪ್ಪ ಗ್ರಾಮದ ಸಮಸ್ತ ಗುರುಹಿರಿಯರು ಈ ಜಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಜಾತ್ರೆಯ ಕಾರ್ಯಕ್ರಮದಲ್ಲಿ ಶ್ರೀ ಮಲ್ಲಯ್ಯ ದೇವರ ವಗ್ಗೆಯಗಳು ಭಾಗವಹಿಸಿದರು. ನಂತರ ಶ್ರೀ ಮಲ್ಲಯ್ಯ ದೇವಸ್ಥಾನದಲ್ಲಿ ಮಹಾಪ್ರಸಾದ ಸೇವೆ ಜರುಗಿತು. ಈ ಕಾರ್ಯಕ್ರಮ ಹಾರುಗೊಪ್ಪ ಗ್ರಾಮದ ಪರಸ್ಥಳ ಗ್ರಾಮದ ಭಕ್ತರು ಈ ಜಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೂ ಶ್ರೀ ಮಲ್ಲಯ್ಯ ಪಾಲಿಕೆ ಹಾಗೂ ಶ್ರೀ ವೀರಭದ್ರೇಶ್ವರ ಪಾಲಿಕೆ, ದುರ್ಗಾದೇವಿ ಪಾಲಿಕೆ, ಬೀರಲಿಂಗೇಶ್ವರ ಪಾಲಿಕೆ, ವಿಠ್ಠಲ ದೇವರ ಪಾಲಿಕೆ ಉತ್ಸವದೊಂದಿಗೆ ಬನ್ನಿ ಮಂಟಪ ಹೋಗಿ ಬನ್ನಿ ಮುಡಿಯುವ ಕಾರ್ಯಕ್ರಮ ಜರುಗಿತು. ಈ ಜಾತ್ರೆಯ ಕಾರ್ಯಕ್ರಮದಲ್ಲಿ ಶ್ರೀ ಮಲ್ಲಯ್ಯ ದೇವರ ಸದ್ಭಕ್ತ ಮಂಡಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಈಗ ಬಾ ಇಲ್ಲಿ.
ದೇವ್ರ ದೇವ್ರ ಬಂಗಾರ.
ಬಾ ಇರಾನಿ. ಬಾ. ಎತ್ತು ಬಾ ಇದಕ್ಕೂ.
ನಮಸ್ಕಾರ ಮಾಡತ್ತಮ್ಮ, ಇಲ್ಲಿ ನಮಸ್ಕಾರ ಮಾಡಪ್ಪ. ಇಲ್ಲ ಉಪಾಯ ಅಜ್ಜಾನ ಕಡೆ ನಮಸ್ಕಾರ.
ನೆಲಕ್ಕೆ ಬಡಿ ಆತೈತೆ.
ಏ ಬಂಗಾರ ಭಾಳ ಹೌದು ಬಂಗಾರ.
ಆ ದೇವ್ರಿಗೆ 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 ಬಸವಪ್ಪನಿಗೆ ಬಂದಾರ ಈಗ ಇಲ್ಲ ದೇವ್ರಿಗೆ ಎಲ್ಲ ಹೋಗಿ ಬಂದಾರ.
ಕೊಡ್ರಿ ಕಿಡಿಯಾತತ್
ಹಾ, ಹೋಗಿ ಹೋಗಿ ದೇವ್ರಿಗೆ ಹೋಗಿ ಬಂದಾರ. ಹಾ.
ಒಗ್ಗ ಅಜ್ಜಂದು ನೂರ ಆದ್ರು ಯಾಕೆನ್ ಪಾಪ.